ಅವರು ಆ್ಯಕ್ಚುಲಿ ಹುಷಾರಿಲ್ದಿರೋ ಟೈಮಲ್ಲಿ ಅವರು ಆ ಬಾತ್ರೂಮ್ ಹತ್ರ ಅವ್ರು ಬೀಳ್ತಾರೆ. ಬಟ್ ಅದೆಲ್ಲೋ ನಮಗೆ ಎಲ್ಲೋ ಒಂದು ಕಡೆ ಅವರು ನಾಟಕ ಮಾಡ್ತಾರೆ ಅಂತ ಅನ್ಸಲ್ಲ, ಯಾಕಂದ್ರೆ ಅವ್ರು ಕಾನ್ಷಿಯಸ್ ಬಂದಿದ್ದೆ ಬೆಳಗ್ಗೆ, ಸುಮಾರು ಸತಿ ಅವ್ರಿಗೆ ಹೋಗಿ ಕೇಳಿದ್ದೆ. ಬಟ್ ಎಲ್ಲೋ ಒಂದು ಕಡೆ I think emotional ಅನ್ನೋದು ತುಂಬ ದಿನ ನಡೆಯಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರು ನೋಡ್ತಿರ್ತಾರೆ, ಜನನೂ ನೋಡ್ತಿರ್ತಾರೆ. ಬರೀ ನೀವು ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬರೀ ಇದಾಗಿದ್ದರೆ ಅದು ಎಲ್ಲೂ ಜನ ಒಪ್ಪಲ್ಲ.
ಈಗ ಎಮೋಷ್ನಲ್ ಆಗಿ ಚೈತ್ರ ಅವರು ಅವರ ವಿಚಾರಗಳನ್ನು ಮುಂದಿಡ್ತಾರೆ ಅಂತ ಮ ಈಗ ಸಮಸ್ಯೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ಕಷ್ಟ ಇರುತ್ತೆ. ಎಲ್ಲೋ ಒಂದು ಕಡೆ ಇಮೋಷ್ನಲ್ ಕಾರ್ಡನ್ನು ಬಳಸಿ ಶಿಶಿರ್ ಅವರನ್ನು ಕೂಡ ಅವರು ಅವರ ಜೋಡಿ ಟಾಸ್ಕಲ್ಲಿ ಆಚೆನೇ ಇಟ್ಬಿಟ್ಟಿದ್ರು. ಸೊ ಇವರು ನಾಮಿನೇಷನ್ಗೆ ಅವ್ರ ಹೆಸರೇ ತಗೊಂಡಿರಲಿಲ್ಲ. ಇದೇ ರೀತಿ ಇಮೋಷ್ನಲ್ ಕಾರ್ಡ್ ಬಳಸ್ಕೊಂಡೇ ಚೈತ್ರ ಅವರು ಮುಂದಿನ ದಿನಗಳಲ್ಲಿ ಮುಂದೆ ಹೋಗ್ತಾರೆ ಅನ್ಸುತ್ತಾ, ಅಥವಾ ಅವರು ಏನಾದರೂ ನಾಟಕ ಮಾಡ್ತಿದ್ದಾರೆ ಅನ್ಸುತ್ತಾ, ಏನು ಅನ್ಸುತ್ತೆ ನಿಮ್ಗೆ?
ಇಲ್ಲ, ಅವರು ಆ್ಯಕ್ಚುಲಿ ಹುಷಾರಿಲ್ದಿರೋ ಟೈಮಲ್ಲಿ ಅವರು ಆ ಬಾತ್ರೂಮ್ ಹತ್ರ ಅವ್ರು ಬೀಳ್ತಾರೆ. ಬಟ್ ಅದೆಲ್ಲೋ ನಮಗೆ ಎಲ್ಲೋ ಒಂದು ಕಡೆ ಅವರು ನಾಟಕ ಮಾಡ್ತಾರೆ ಅಂತ ಅನ್ಸಲ್ಲ, ಯಾಕಂದ್ರೆ ಅವ್ರು ಕಾನ್ಷಿಯಸ್ ಬಂದಿದ್ದೆ ಬೆಳಗ್ಗೆ, ಸುಮಾರು ಸತಿ ಅವ್ರಿಗೆ ಹೋಗಿ ಕೇಳಿದ್ದೆ. ಬಟ್ ಎಲ್ಲೋ ಒಂದು ಕಡೆ I think emotional ಅನ್ನೋದು ತುಂಬ ದಿನ ನಡೆಯಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಅವರು ನೋಡ್ತಿರ್ತಾರೆ, ಜನನೂ ನೋಡ್ತಿರ್ತಾರೆ. ಬರೀ ನೀವು ಕಣ್ಣೀರಲ್ಲಿ ಕಣ್ಣಲ್ಲಿ ನೀರು ಹಾಕ್ಕೊಂಡು ಬರೀ ಇದಾಗಿದ್ದರೆ ಅದು ಎಲ್ಲೂ ಜನ ಒಪ್ಪಲ್ಲ. ಅದಕ್ಕಂತಲೇ ಒಂದು ವೇದಿಕೆ, ಲೈಕ್ ಒಂದು ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡೋಂಥ ಒಂದು ವೇದಿಕೆನೇ ಇದೆ. ಬಟ್ ಬರೀ ಇಮೋಷ್ನಲ್ಲಾಗೆ ನಾನು ಎಲ್ಲಾರು ಗೆಲ್ತೀನಿ ಅಂದರೆ ಅದು ಭಾಳ ಕಷ್ಟ.
ಸದ್ಯಕ್ಕೆ dharma ಅವರೇ ಆಚೆ ಬಂದು ಎಲ್ಲವನ್ನ ನೋಡಿದಿರಿ, ಏನ್ ಅನ್ಸುತ್ತೆ? ಯಾರು ವಿನ್ ಆಗ್ಬೋದು, ಟಾಪ್ ಫೈವ್ ಯಾರಿರ್ಬೋದು?
I think ನನ್ನ ಪ್ರಕಾರ I think top ಫೈವ್ಲಿ ಒಂದು ಗೇಮ್ ಚೇಂಜರ್ ಅಂತ ಬಂದಾಗ, ಅಗ್ರೆಷನ್ ಅಂತ ಬಂದಾಗ ಮಂಜಣ್ಣ, ಶಿಶಿರ್ ಅವರು ಅವರು ಸ್ವಲ್ಪ ಅವರು ಡಲ್ ಆಗಿದ್ದಾರೆ. I think ನನಗನ್ಸಿದ್ದು ಕೆಲವು ಕಡೆ ಅವ್ರು ಹೇಳ್ಕೊಂಡಿದ್ದು ಮನೇಲಿದ್ದಾಗ ಅವ್ರ ತಂದೆಯವ್ರನ್ನ ಎಲ್ಲ ಮಿಸ್ ಮಾಡ್ಕೊತಾರೆ, ಫ್ಯಾಮ್ಲಿನ ಮಿಸ್ ಮಾಡ್ಕೊತಾರೆ. ಆಮೇಲೆ ಥ್ರೂ ಔಟು ಎನರ್ಜಿ ತುಂಬ ಹಂಗೆ ಇರಬೇಕಂದ್ರೆ ಕಷ್ಟ. ಮನುಷ್ಯ ಅಂದಮೇಲೆ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ಅವರು I think if he bounces back, ಯಾಕಂದರೆ ಅವ್ರ ಮಾತಲ್ಲಿ ಸ್ಪಷ್ಟತೆ ಇದೆ, ಅವ್ರ ಕ್ಲಾರಿಟಿ ಇದೆ ಏನು ಬೇಕು ಅಂತ. ಬಟ್ ಸ್ವಲ್ಪ ಅಗ್ರೆಷನ್ ಅನ್ನೋದು ಜಾಸ್ತಿ ಆದರೆ ತುಂಬ ಒಳ್ಳೆ ಚಾನ್ಸಸ್ ಇದೆ ಟಾಪ್ ಫೈವ್ ಬರೋಕ್ಕೆ. And Trivikram definitely a strong competitor. ಅವ್ರಿಗೊಂದು ವಿಷನ್ ಇದೆ. ಆಮೇಲೆ ನನ್ನ ಜೊತೆ ಮಾತಾಡಿದಾಗೆಲ್ಲ ಅವ್ರು ಹೇಳ್ತಿರ್ತಾರೆ, ಇದು ಪ್ಲ್ಯಾಟ್ಫಾರ್ಮ್ ನನಗೆ ಎಷ್ಟು ಇಂಪಾರ್ಟೆಂಟು, ಇದು ಬೇಕು ನನಗೆ, ಇದು ನನ್ನಿಂದ ಬೇರೆಯೇ ನನ್ನ ಲೈಫ್ ಸ್ಟೈಲ್ ನಾನು ಚೇಂಜ್ ಮಾಡ್ಕೊಬೇಕು, ತುಂಬ ಕಷ್ಟಗಳು ನೋಡ್ಕೊಂಬಂದಿರೋಂಥ ವ್ಯಕ್ತಿ. So I think Trivikram and Hanumanthu ನನ್ನ ಒನ್ ಆಫ್ my favourites. ಯಾಕಂದರೆ ತುಂಬ ಮುಗ್ಧ ಮನಸ್ಸು ಇರೋಂಥ ಒಂದು ವ್ಯಕ್ತಿ. ನನಗೆ ಯಾರಾದರೂ ಬಂದ್ಬಿಟ್ಟು ಇಲ್ಲ ಹನುಮಂತು ಆ್ಯಕ್ಟಿಂಗ್ ಮಾಡ್ತೆ ಅಂದರೆ ನಾನು ಒಪ್ಪಲ್ಲ, ಯಾಕಂದರೆ I think ಆ ಮನುಷ್ಯ ಇರೋದೇ ಹಾಗೆ. ಆಮೇಲೆ ತುಂಬ ನೇರ ನುಡಿ, ತುಂಬ ನೇರವಾಗಿ ಮಾತಾಡ್ತಾರೆ. ಆ್ಯಂಡ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ತುಂಬ ಖುಷಿ ಪಡ್ತಾರೆ. ಅದನ್ನ ನೋಡೋಕೆ ನಮಗೂ ಒಂಥರ ಖುಷಿ. I think Hanumanthu is a strong contender. I think Bhavya and Bhavya I think again task ಅಂತ ಬಂದಾಗ ಅವ್ರು ಎಷ್ಟು ಸಾಫ್ಟಾಗಿರ್ತಾರೆ ನೇಚರಲ್ಲಿ, ಬಟ್ ಟಾಸ್ಕ್ ಅಂತ ಬಂದಾಗ she is very good and perform ಮಾಡ್ತಾರೆ. ಎಲ್ಲೋ ಒಂದು ಕಡೆ ನಂತನ ಅಂತ ಅವ್ರು ಬಿಟ್ಕೊಡಲ್ಲ. ಸೊ I think Bhavya and Aishwarya ಅವ್ರ ಮಧ್ಯದಲ್ಲೇ I think, ಯಾಕಂದರೆ ಐಶ್ವರ್ಯ ಅದು ಆ ಬಬ್ಲಿ ನೇಚರು, ಬಿಗ್ ಬಾಸ್ ಮನೆಗೆ ಬೇಕಾಗಿರೋ ಪಾಸಿಟಿವ್ ಇದು ಒಂದಿದು ಎಲ್ಲರನ್ನೂ ಒಂದು ಲಿಫ್ಟ್ ಮಾಡೋಂಥ ಒಂದು ನೇಚರ್ ಇದೆ ಅವ್ರದ್ದು. So I think Bhavya and Aishwarya ಅಲ್ಲಿ ಒಂದು ಕಾಂಪಿಟೇಷನ್ ಇದೆ. ಬಟ್ ಗ್ಯಾಪಲ್ಲಿ ನುಗ್ಗೋದು I think Rajat. ಇಲ್ಲಿ ನಾಮಿನೇಷನ್ಸ್ ಆದಾಗ ನುಗ್ಗೋದು I think Rajat. And ಯಾಕಂದ್ರೆ ಅವ್ರಿಗೆ ಲೈಕ್ ಒಂದಿದೆ, ಒಂದು ಮನೇನ ಚೇಂಜ್ ಮಾಡೋಕೆ ಒಂದು ಒಂದು ಇದಿದೆ, ಅವ್ರ ಮಾತಲ್ಲಾಗಿರ್ಬೋದು, ಆಮೇಲೆ ಪ್ರವೋಕ್ ಮಾಡೋ ರೀತಿ ಆಗಿರ್ಬೋದು. ಸೊ ಅದೇನೋ ಅವರು ಒಂದು ಗೇಮ್ ಚೇಂಜರ್ ಆಗ್ಬೋದು. ಆ್ಯಂಡ್ ಇನ್ಯಾರು ಅಷ್ಟೇ. I think Shobha ಅವರು, ಶಿ ಅವ್ರ ಮಾತಲ್ಲಿ ತುಂಬ ತೂಕ ಇದೆ, ಬಟ್ ಅವ್ರು ಮಾತಾಡೋದು ಬ ತುಂಬ ರಫ್ ಅನಿಸುತ್ತೆ, ಬಟ್ ಅವ್ರ ಮಾತೆಲ್ಲ ಬೇಸ್ ವಾಯ್ಸ್ ಇದೆ. ಬಟ್ ಅವ್ರಿಗೆ ಏನು ಬೇಕು ಏನಿಲ್ಲ ಅನ್ನೋದು I think she has a very good stance ಅವ್ರಿಗೂ.
ಈಗ ಬಿಗ್ ಬಾಸ್ ಮನೆ ಅಂತ ಹೇಳಿ ಬಂದರೆ ಎಲ್ಲರೂ ಸ್ಟ್ರಾಟಜಿ ಮಾಡ್ತಾ ಇರ್ತಾರೆ, ಅಥವಾ ನೀ ಜಗಳ ಆಡಿದ್ರೆ ಸ್ಕ್ರೀನ್ ಸ್ಪೇಸ್ ಸಿಗ್ಬೋದಾ, ಈ ರೀತಿ ಥಾಟ್ಸಲ್ಲೇ ಇರ್ತಾರೆ. ಆದರೆ dharma ಅವರು ಒಂದು ವ್ಯಕ್ತಿತ್ವನ ಕರೆಕ್ಟಾಗಿ ಹೇಳ್ಬೋದು ಅಂತ ಹೇಳಿ ಯಾರು ನಿಜವಾಗಿಯೂ ಮನೆಯಲ್ಲಿ ಡ್ರಾಮಾ ಮಾಡ್ತಿದ್ದಾರೆ ಅಂತ ನಿಮಗನ್ಸುತ್ತೆ?
ಡ್ರಾಮಾ ಅಂತ ಎಲ್ಲೂ ಕಂಡಿಲ್ಲ. ಯಾಕಂದರೆ ನಾನು ಹೇಳ್ದಂಗೆ ಒಂದು ದಿನ ಎರಡು ದಿನ ಓಕೆ, ಇಲ್ಲ ಯಾವುದೋ ಒಂದು ಇನ್ಸ್ಟೆಂಟಲ್ಲಿ ಯಾರಾದರೂ ಒಂದು ಮಾಡುವ
ಬಟ್ ಇರೋ ಕಂಟೆಸ್ಟೆಂಟಲ್ಲಿ ಇವ್ರು ಸ್ವಲ್ಪ
ಅಂದರೆ ಡ್ರಾಮಾಕ್ಕಿಂತ ಮುಂದೊಂದು ಹಿಂದೊಂದು ಇರಬಾರ್ದು ಅನ್ನೋದಕ್ಕೆ I think ಚೈತ್ರಕ್ಕ ಒಂದೊಂದ್ಸಲಿ ಏನು ಮಾಡ್ಬಿಡ್ತಾರೆ, ನನಗೆ ಮುಂದೊಂದು ಹೇಳ್ತಾರೆ. ತುಂಬ ಅಷ್ಟು ಪ್ರೀತಿಯಿಂದ ಒಂದು ಸಾಂಗ್ ಬರೆದಿರ್ತಾರೆ ನನಗೋಸ್ಕರ, ಕಣ್ಕಣ ಸಲಿಗೆ ಹುಡುಗ ಇವನು, ಬಿಗ್ ಬಾಸ್ ಮನೆಯ ಮನ್ಮಥ, ಅದೇ ಒಂದು ಸಾಂಗ್ ಏನೋ ಬರೆದಿರ್ತಾರೆ. ಆ್ಯಂಡ್ ಇಮಿಡಿಯೇಟಾಗಿ ಏನೋ ಹೋದರೆ ಅದನ್ನು ನಾನು ನಾಮಿನೇಟ್ ಮಾಡಿರ್ತಾರೆ ನನ್ನ. ಏನಕ್ಕೆ ಅಂದರೆ ಮುಂದೆ ಒಂದು ಹೇಳಿರ್ತಾರೆ, ಆಮೇಲೆ ಹಿಂದೆ ಇನ್ನೊಂದು ಇದು, ಅದೇ I think ಅದು ಒಂದು ಒಂದು ಅನ್ ಬ್ಯಾಡ್ ಫ್ಲಕ್ಚುಯೇಟ್ ಅದು ಅನ್ ಅದಿರಬಾರ್ದು ಅಂತ ನನಗನ್ಸಿಕೆ.
ತುಂಬ ಫ್ಲಕ್ಚುಯೇಟಿಂಗ್. ಓಕೆ, ಇನ್ನು ನಾನು ಒನ್ ಒನ್ ವರ್ಡಲ್ಲಿ ಕೇಳ್ತಾ ಹೋಗ್ತೀನಿ, ಅವ್ರ ಬಗ್ಗೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಶಾರ್ಟಾಗಿ ಹೇಳ್ಕೊಂಡು ಹೋಗಿ. ಮಂಜಣ್ಣ,
ಗೇಮ್ ಚೇಂಜರ್, ಬಟ್ ಸ್ವಲ್ಪ ನೇರವಾಗಿ ಮಾತಾಡಬೇಕು.
ಓಕೆ. ಗೌತಮಿ,
ಪಾಸಿಟಿವಿಟಿ ಇದೆ, ಬಟ್ ಇನ್ನೊಂದು ಸ್ವಲ್ಪ ಓಪನ್ ಅಪ್ ಆಗಬೇಕು.
ಭವ್ಯ,
ಟಾಸ್ಕಲ್ಲಿ ತುಂಬ ಕ ಶ್ರಮ ಪಡ್ತಾರೆ and she gives a best, but captaincy ಬಂದಾಗ ಇನ್ನೂ ಅಗ್ರೆಷನ್ ಬೇಕು.
ಜಗದೀಶ್,
ಒಂದು ಎಂಟರ್ಟೈನರ್, ಬಟ್ ಕೆಲವೊಂದ್ಸಲಿ ಬಾಯಿ ಮಾತು ತಪ್ಪಿಡ್ತಾರೆ.
ರಂಜಿತ್,
ಇನ್ನೂ ಇರಬೇಕಿತ್ತು, ಇನ್ನೂ ಡಿಸರ್ವಿಂಗು, ಹಲವಾರು ಕನಸುಗಳು ಕಟ್ಕೊಂಡು ಬಂದಿದ್ದರು, ಇರಬೇಕಿತ್ತು.
ಧನ್ರಾಜ್,
ಧನರಾಜ್ ಆ್ಯಂಡ್ ಹನುಮಂತು ಒಂದು ಅದ್ಭುತವಾದ ಒಂದು ಫ್ರೆಂಡ್ಶಿಪ್ಪು. ಬಟ್ ಧನರಾಜ್ ಅವ್ರು ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ಇರಬೇಕಂದ್ರೆ ಅವ್ರ ತನ ಅವ್ರ ವ್ಯಕ್ತಿತ್ವನ ತುಂಬ ಮೇಲಕ್ಕೆ ಎತ್ತಬೇಕು.
ಮೋಕ್ಷಿತ.
ಮೋಕ್ಷಿತ್ ಅವರು ಒಂದು ಸೈಲೆನ್ಸನ್ನು ಬಿಟ್ಟು ಬಂದಿದ್ದಾರೆ ಆಚೆ. ಒಂದು ಶೆಲ್ಲಲ್ಲಿ ಇದ್ದಿದ್ದು ಇವಾಗ ಮನೇಲಿ ಬ್ಲೂಮ್ ಆಗ್ತಿದ್ದಾರೆ. ಇನ್ನೂ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ ಆ್ಯಂಡ್ ನೇರವಾಗಿ ಮಾತಾಡ್ಬಿಟ್ರೆ ಇನ್ನೊಂದು ಇನ್ನೂ ಒಂದಷ್ಟು ದಿನ ಇರ್ತಾರೆ.